ನಮಸ್ಕಾರ ನಾನು ಮಂಜುನಾಥ್ ಕಾಮತ್. ನಾನೀಗ ಎಣ್ಣೆ ಹೊಳೆಯಲ್ಲಿದ್ದೇನೆ. ಚೌತಿಯ ಗಣಪ ತಯಾರಾಗ್ತಾ ಇರೋದು ನಮ್ಮ ಎಣ್ಣೆ ಹೊಳೆ ಗಣೇಶ್ ನಾಯಕ್ ಮತ್ತವರ ತಂಡದಿಂದ. ಆ, ಬನ್ನಿ ಅವ್ರ ಜೊತೆಗೆ ಮಾತಾಡೋಣ. ಕಳೆದ ಸಲ ಚೌತಿಯ ಹಿಂದಿನ ದಿನ ನಾನು ಆ, ಇವ್ರ ಕಾರ್ಕಳದಲ್ಲಿ ಇವರು ತಯಾರಿಸ್ತಾ ಇದ್ದಂತಹ ಗಣಪತಿಗಳನ್ನೆಲ್ಲ ತೋರಿಸಿದ್ದೆ. ಸೊ ಈಗ ಆದಷ್ಟು ಬೇಗನೆ ನಾನು ಹಿಂದೆನೆ ಹೇಳಿಟ್ಟಿದ್ದೆ, ನೀವು ಎಣ್ಣೆ ಹೊಳೆಯಲ್ಲಿ ಶುರು ಮಾಡುವಾಗಲೇ ಬರ್ತೇನೆ ಅಂತ. ಸೊ ಇವತ್ತು ಆ ದಿನ ಬಂತು. ನಮಸ್ಕಾರ ಸರ್ ಸರ್, ಈಗ ಯಾವಾಗಿಂದ ನೀವು ಶುರು ಮಾಡಿದ್ರಿ?
ನಾವು ಮೂರು ಮೂರುವರೆ ತಿಂಗಳು.
ಮೂರುವರೆ ತಿಂಗಳು. ಆ ಚೌತಿಗೆ ಮೂರುವರೆ ತಿಂಗಳ ಹಿಂದೆನೆ ಶುರು ಮಾಡೋದಲ್ವಾ ಸರ್?
ಚೌತಿಗೆ ಮೂರುವರೆ ತಿಂಗಳು
ಹಾ ಹಾ. ಈಗ ಇಲ್ಲಿ ಎಣ್ಣೆ ಹೊಳೆಯಲ್ಲಿ ನೀವು ಎಷ್ಟು ಮಾಡ್ತೀರಿ, ಕಾರ್ಕಳದಲ್ಲಿ ಎಷ್ಟು ಮಾಡ್ತೀರಿ?
ಇಲ್ಲಿ ಒಂದು ಎಪ್ಪತ್ತೈದರ ಹತ್ರ ಇಲ್ಲಿ.
ಎಪ್ಪತ್ತೈದು ಹತ್ರ ಇಲ್ಲಿ ಹಾ
ಇಲ್ಲಿ ಕಾರ್ಕಳದಲ್ಲಿ ಒಂದು ನೂರ ನೂರ ಎಪ್ಪತ್ತೈದರವರೆಗೆ.
ಹಾ, ಅಲ್ಲೂ ಶುರು ಮಾಡಿದ್ದೀರಾ?
ಇಲ್ಲ ಅಲ್ಲಿ ಶುರು ಮಾಡಲಿಲ್ಲ ಇನ್ನು ಮಾಡಬೇಕು.
ಹಾ, ಇನ್ನು ಮಾಡ್ಬೇಕು. ಇಲ್ಲಿ ಒಂದು ಹಂತಕ್ಕೆ ಬಂದ ಮೇಲೆ. ಹಾ. ಸೊ ಇಲ್ಲಿ ನೀವು ಮಾಡೋದ್ರಲ್ಲಿ ಆ, ಎತ್ತರದ ಮೂರ್ತಿ ಅಂದ್ರೆ ಎಷ್ಟು?
ಇದು ಸಾಧಾರಣ ಏಳು ಫೀಟ್ ಉಂಟು.
ಇದೇನಾ?
ಹೌದು ಇದು ಇದು ಇಲ್ಲಿ ಎಣ್ಣೆಹೊಳೆ ಸಾರ್ವಜನಿಕ ಗಣೇಶೋತ್ಸವದ ಸಾರ್ವಜನಿಕ ಗಣೇಶೋತ್ಸವ
ಹಾ. ಆ, ಎಣ್ಣೆ ಹೊಳೆ ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ಇದು ಹಾ. ಇದು
ಇದು ಅಜೆಕಾರು ಅಜೆಕಾರು ಸಾರ್ವಜನಿಕ.
ಹಾ. ಇದಕ್ಕೆ ಇವರ ಜೊತೆಗೆ ಒಂದು ನುರಿತ ಕಲಾವಿದರ ತಂಡವಿದೆ. ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ಸುದರ್ಶನ ಅಂತ
ಸುದರ್ಶನ್. ನೀವು ಕೂಡ ಇವ್ರ ಜೊತೆಗೆ ಎಷ್ಟು ವರ್ಷದಿಂದ ಇದ್ದೀರಿ ಸರ್?
ಈ ಸಲ ಇಪ್ಪತ್ತನೇ ವರ್ಷ ಇಪ್ಪತ್ತ್ಮೂರು ಇಪ್ಪತ್ತ್ಮೂರು.
ಇಪ್ಪತ್ತನೇ ವರ್ಷ. ಹಾ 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 ಹಾ.
ಇಪ್ಪತ್ತ್ಮೂರು
ಸರ್ ನಮಸ್ಕಾರ.
ನಮಸ್ತೆ.
ಸರ್ ನಿಮ್ಮ ಹೆಸರು?
ವೀರಣ್ಣ ಅಂತ.
ನೀವು ಎಷ್ಟು ಸಮಯದಿಂದ ಇದ್ದೀರಿ?
ನಾನು ಹದಿನೆಂಟು ವರ್ಷದಿಂದ ಕೆಲಸ ಮಾಡ್ತೇನೆ ಹೌದು ಹೌದು ಹೌದು
ಹಾ ಉತ್ತರ ಕರ್ನಾಟಕದವರಾದ್ರೂ ಕೂಡ ಈ ಬಗ್ಗೆ ಇದ್ದುಕೊಂಡು ಈ ತುಳುನಾಡಿನ ದೈವ ದೇವರುಗಳ ಬಗ್ಗೆ ನಂಬಿಕೆ ಇಟ್ಟುಕೊಂಡು ಈ ಒಂದು ಕಲೆಯಲ್ಲಿ ತೊಡಗಿಸಿಕೊಂಡಿರೋದು.
ಖಂಡಿತ. ಹೌದೌದು ಹೌದು ಸರ್, ಹೌದು ಹಾಂ
ಹಾ. ಸರ್ ಇದನ್ನ ಓಕೆ ನೀವು ಅಲ್ಲಿ ಬೇರೆ ಬೇರೆ ಸಣ್ಣ ಸಣ್ಣ ಮೂರ್ತಿಗಳೆಲ್ಲ ಇವೆಯಲ್ಲ ಮ- ಮಣ್ಣು ನಿಮ್ಗೆ ಈ ರೀತಿ ಬರುತ್ತಲ್ವಾ?
ಹೌದು.
ಇದು ಯಾವ ಮಣ್ಣು ಮಣ್ಣು ಯಾವುದು?
ಇದು ಹಂಚು ಹಾಕುವಂಥದ್ದು ಮಣ್ಣು, ಹಂಚು.
ಹಾ ಹಾ ಹಾ.
ಟೈಲ್ಸ್
ನಿಮ್ಗೆ ಅದು ಎಲ್ಲಿಂದ ಬರೋದು?
ನಮಗೀಗ ಕೋಟೇಶ್ವರದಿಂದ ಕಾಮತ್ ಟೈಲ್ ಫ್ಯಾಕ್ಟ್ರಿಯಿಂದ ಬರ್ತದೆ.
ಓಕೆ ಓಕೆ ಹಾ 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 ಹಾ. ಸಾಧಾರಣ ಈಗ ಒಂದು ವರ್ಷಕ್ಕೆ ಈಗ ಎಪ್ಪತ್ತೈದು ಇದು ಮಾಡ್ಲಿಕ್ಕೆ ಎಷ್ಟು ಬೇಕಾಗತ್ತೆ?
ಅಲ್ಲಂತ ಹೇಳಿದ್ರೆ ನಮ್ಗೆ ಬೇಕಾದಾಗಲೇ ತರಿಸ್ ತರಿಸ್ತಾ ಇರೋದು.
ಹಾ, ಬೇಕಾದ ಹಾಗೆ ತರಿಸ್ತಾ ಬರೋದು ಹಾ
ಹಾಂ ತರಿಸ್ತಾ ಹೌದು ಎಷ್ಟು ಅದು ಗಣಪತಿ ಸೈಜ್ ನೋಡಿಕೊಂಡು ಎಷ್ಟು ಬರ್ತದೆ ಅಷ್ಟು.
ಹಾ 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 ಹಾ, ಮೊದ್ಲು ಇದಕ್ಕೊಂದು ಅಚ್ಚು ತರ ಇದೆಯಲ್ವಾ, ಅಚ್ಚಲ್ಲಿ?
ಹೌದು ಅದು ಒಂದು ಒಂದು ಟೈಪ್ ಇದು ಮಾತ್ರ.
ಹಾ.
ಆ, ಒಂದು ಅಂತ ಹೇಳಿದ್ರೆ ಒಂದು ಅಚ್ಚಿನಲ್ಲಿ ಒಂದೇ ಥರದ್ದು ಗಣಪತಿ ಬರೋದು ಹಾಗೆ ಒಂದು ನಾಲ್ಕೈದು ಅಚ್ಚು ಉಂಟು, ನಾಲ್ಕೈದು ಟೈಪ್ ಇದು ಬರ್ತದೆ.
ಹಾ ಹಾ.
ಅದೇ ಎಲ್ಲ ಕೆಲವು ಗಣಪತಿಗಳನ್ನೆಲ್ಲ ಕೈಯಲ್ಲೇ ಮಾಡೋದು ಕೈಯಲ್ಲೇ ಮಾಡೋದು ಕೈಯಲ್ಲೇ ಕೈಯಲ್ಲೇ ಮಾಡೋದು ಮಾಡೋದು
ಕೈಯಲ್ಲೇ ಮಾಡೋದು ಅಲ್ವಾ? ಹೆಚ್ಚಿನದೆಲ್ಲ ಕೈಯಲ್ಲೇ ಮಾಡೋದು ಕೆಲವೊಂದು ಮಾತ್ರ ಅಚ್ಚು. ಹಾ. ಈಗಾಗಲೇ ತಯಾರಾಗಿರುವ ಗಣಪ ಇದೆಲ್ಲ ಮನೆ ಮನೆದು, ಕೆಲವು ಸಾರ್ವಜನಿಕವೂ ಇರುತ್ತೆ ಕೆಲವೊಂದು ಮನೆಯದ್ದು ಹಾ.
ಹೌದು ಸಾರ್ವಜನಿಕ ಮನೆಯಲ್ಲಿರುತ್ತೆ.
ಇಲ್ಲಿ ಮಹಿಳೆಯರು ಕೂಡ ಮೂರ್ತಿ ಮಾಡೋದ್ರಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಕಳೆದ ಸಲವೂ ಕೂಡ ಅವರನ್ನ ಮಾತಾಡಿಸಿದೆ. ನಮಸ್ಕಾರ ಅಮ್ಮ, ನಿಮ್ಮ ಹೆಸರು?
ಗಾಯತ್ರಿ.
ನೀವೆಷ್ಟು ವರ್ಷದಿಂದ ಇದ್ದೀರಿ?
ಒಂಬತ್ತು ವರ್ಷ.
ಒಂಬತ್ತು ವರ್ಷದಿಂದ ಗಣಪತಿಯನ್ನ ಮಾಡೋ ಕಾಯಕ. ಒಂದು ಮೂರು ಮೂರುವರೆ ತಿಂಗಳು ದೇವರ ಸೇವೆ.
ಸರ್ ಈ ಸಲ ಚೌತಿ ಯಾವಾಗ?
ಸೆಪ್ಟೆಂಬರ್ ಏಳು.
ಸೆಪ್ಟೆಂಬರ್ ಏಳು ಹಾ.
ಏಳು. ಸೆಪ್ಟೆಂಬರ್ ಏಳಕ್ಕೆ.
ನೀವು ಯಾವಾಗ ಶುರು ಮಾಡಿದ್ರಿ ಇಲ್ಲಿ ಕೆಲಸ?
ಸಾಧಾರಣ ಈಗ ಒಂದು ಒಂದು ತಿಂಗಳಾಯಿತು.
ಒಂದು ತಿಂಗಳಿಂದ. ಹಾ ಹಾ ಹಾ
ಸಾಧಾರಣ ಒಂದು ಮೂರು ಮೂರುವರೆ ತಿಂಗಳದ್ದು ಕೆಲಸ.
ಹಾ. ನೀವು ಕಾರ್ಕಳದಲ್ಲಿ ಯಾವಾಗ ಶುರು ಮಾಡ್ತೀರಿ ಇನ್ನು?
ಕಾರ್ಕಳದಲ್ಲಿ ಜುಲೈ ಫಸ್ಟ್ ವಾರದಲ್ಲಿ ಸ್ಟಾರ್ಟ್ ಮಾಡ್ತೇವೆ.
ಹಾ. ಅಲ್ಲಿ ಎಷ್ಟಿರುತ್ತೆ ಸರ್?
ಅಲ್ಲಿ ಸಾಧಾರಣ ನೂರ ಎಪ್ಪತ್ತೈದು ಗಣಪತಿ
ಓ, ಇಲ್ಲಿ ಎಪ್ಪತ್ತೈದು, ಅಲ್ಲಿ ನೂರ ಎಪ್ಪತ್ತೈದರವರೆಗೆ.
ನೂರ ಎಪ್ಪತ್ತೈದು.
ಹಾ ಹಾ ಹಾ. ಅಂದ್ರೆ ನೀವು ಮೂರೇ ಜನ ಸೇರ್ಕೊಂಡೆ, ಮೂರಲ್ಲ ನಾಲ್ಕು ಜನ ನಾಲ್ಕು ಜನ ಸೇರ್ಕೊಂಡು ಮಾಡೋದು.
ಮೂರು ನಾಲ್ಕು ಜನ ನಾಲ್ಕು ಜನ ನಾಲ್ಕು ಜನ ಪೇಂಟಿನವಾಗ ನಾವು ಸ್ವಲ್ಪ ಜನವನ್ನು ಸೇರಿಸ್ತೇವೆ ಜಾಸ್ತಿ ಪೇಂಟ್ ಪೇಂಟ್ನ ಟೈಮಲ್ಲಿ ಒಂದು
ಆ ಪೇಂಟ್ ಪೇಂಟ್ ಟೈಮಲ್ಲಿ ಹಾ ಹಾ. ಸರ್, ಈಗ ಪೇಂಟಿನ ವಿಷಯದಲ್ಲಿ ಒಂದಷ್ಟು ಚರ್ಚೆಗಳೆಲ್ಲ ಇರ್ತಾವಲ್ಲ ಸರ್, ಪರಿಸರ ಪೂರಕ ಅಥವಾ ನೀವು ಯಾವ ರೀತಿಯ ಪೇಂಟನ್ನು ಬಳಸ್ತೀರಿ
ನಾವಂತ ಹೇಳಿದರೆ ವಾಟರ್ ಕಲರ್ ಪೇಂಟನ್ನೇ ಯೂಸ್ ಮಾಡೋದು.
ಹಾ.
ಅದಾಗಿ ಅದು ನೀರಿನಲ್ಲಿ ಕರಗ್ತದೆ ಪರಿಸರ ಪೂರ್ವಕವಾಗಿಯೇ ಇರ್ತದೆ.
ಹಾ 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 ಹಾ.
ಹಾಗೇ ಆಯಿಲ್ ಪೇಂಟ್ ಆಗಲಿ ಮೆಟಾಲಿಕ್ ಪೇಂಟ್ಗಳನ್ನೆಲ್ಲ ಯೂಸ್ ಮಾಡೋದಿಲ್ಲ.
ಬಳಸಲ್ಲ ಹಾ
ಅದಾಗಿ ನಮಗೆ ಹೆಚ್ಚಿನ ಬೇಡಿಕೆ ಗಣಪತಿಗೆ ತುಂಬ ಬೇಡಿಕೆ ಬರ್ತದೆ.
ಹಾ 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 ಹಾ, ಅಂದ್ರೆ ಇದು ಪರಿಸರ ಪೂರಕವೇ ಇರುತ್ತೆ ಅಂತ.
ಪರಿಸರ ಹೌದು
ಹಾ ಸರ್ ಇನ್ನು ಸೆಪ್ಟೆಂಬರ್ ವರೆಗೂ ಕೂಡ ನಿಮ್ಮ ಈ ಕೆಲಸ ಇದೇ ರೀತಿ ಮುಂದುವರಿತದೆ ಅಲ್ವಾ sir yes sir thank you ಅದೆಷ್ಟೋ ವರ್ಷಗಳಿಂದ ನೀವು ಈ ಕೆಲಸವನ್ನ ಮಾಡ್ತಾ ಇದ್ದೀರಿ ಇದೇ ರೀತಿ ಮುಂದುವರಿಲಿ ಅಂತ ಹೇಳ್ತಾ ನಮಸ್ಕಾರ ಸರ್.
ಹಾಂ ಬಿಡ ಬಿಡೋದಿಲ್ಲ ಹೌದು.